ಈಗ ಅಮ್ಮನಿಗೆ ಶುಗರ್ ಕಂಪ್ಲೀಟ್ ಆಗಿ ಕಡಿಮೆ ಆಗಿದೆ. ದೈಹಿಕವಾಗಿಯೂ ಗಟ್ಟಿಮುಟ್ಟಾಗಿದ್ದಾರೆ. ಥೈರೊಯ್ಡು ನಾರ್ಮಲ್ ಆಗಿದೆ. ಈಗೇನು ಮಾತ್ರೆ ಔಷಧಿಗಳನ್ನ ಇಲ್ಲಿ ತಗೊಳ್ತಾ ಇದ್ದಾರೆ, ಅದರಿಂದ ಅವರ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ, ಬದಲಾವಣೆಗಳನ್ನ ನಾನು ಗುರುತಿಸಿದೀವಿ. ನಮಗೆ ಈ ಒಂದು ವೈದ್ಯ ಪದ್ಧತಿಯಿಂದ ಸಾಕಷ್ಟು ಉಪಯೋಗಗಳಾಗಿರೋದ್ರಿಂದ ನಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಕೌಸಲ್ಯ. ನಾವು ಕಳೆದ ಜನವರಿಯಿಂದ ಇಲ್ಲಿ ನನ್ನ ಅಮ್ಮನಿಗೆ ಥೈರೊಯ್ಡ್, BP, ಶುಗರ್ ಈ ಸಮಸ್ಯೆಗಳಿಂದ ಬಳಲ್ತಾ ಇದ್ದಿದ್ದಕ್ಕೆ ನಾವು TV ಮುಖಾಂತರ ಮತ್ತು ನಮ್ಮ ಪರಿಚಯದವ್ರ ಮುಖಾಂತರ ಇಲ್ಲಿಗೆ ಬಂದ್ವಿ. ಈಗ ಅಮ್ಮನಿಗೆ ಶುಗರ್ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ದೈಹಿಕವಾಗಿಯೂ ಸ್ವಲ್ಪ ಗಟ್ಟಿಮುಟ್ಟಾಗಿದ್ದಾರೆ. ಥೈರೊಯ್ಡು ನಾರ್ಮಲ್ ಆಗಿದೆ, BPನೂ ನಾರ್ಮಲ್ ಆಗಿದೆ. ಸೊ ಈಗೇನು ಮಾತ್ರೆ ಔಷಧಿಗಳನ್ನು ಇಲ್ಲಿ ತಗೊಳ್ತಾ ಇದ್ದಾರೆ, ಅದರಿಂದ ಅವರ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ, ಬದಲಾವಣೆಗಳನ್ನು ನಾನು ಗುರುತಿಸಿದ್ದೀವಿ. ಸೊ ಹಾಗಾಗಿ ನಮಗೆ ಈ ಒಂದು ವೈದ್ಯ ಪದ್ಧತಿಯಿಂದ ಸಾಕಷ್ಟು ಉಪಯೋಗಗಳಾಗಿರೋದ್ರಿಂದ ನಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಸೊ ಹೆಣ್ಮಕ್ಳು ದೈಹಿಕವಾಗಿ, ಮಾನಸಿಕವಾಗಿ ಸದೃಢರಾಗಿದ್ದರೆ ಮನೆಯನ್ನು, ಹೊರಗಿನ ಕೆಲಸವನ್ನು ಸಮರ್ಪಕವಾಗಿ ನಿಭಾಯಿಸ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಒಳ್ಳೆಯ ಆರೋಗ್ಯಕ್ಕೆ ಯೋಗ, ಮುದ್ರೆ ಇವುಗಳು ಬಹಳ ಮುಖ್ಯ. ಹಾಗಾಗಿ ಅಮ್ಮನಿಗೆ ಇದು, ಅಮ್ಮನ ಜೊತೆಗೆ ನಾನು ಇದೆಲ್ಲ ಮಾಡ್ತಿರೋದ್ರಿಂದ ನನಗೂ ಸಾಕಷ್ಟು ಉಪಯೋಗಗಳಾಗಿವೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.